ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ಗೆ ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇವತ್ತು ನಾನು ನಿಮಗೆ ಶಿವರಾತ್ರಿ ಹಬ್ಬದ ಪ್ರಯುಕ್ತ ಯಾಮ ಪೂಜೆ ಅಂದರೇನು, ಯಾಮ ಪೂಜೆ ಅಂತಂದರೆ ಎಷ್ಟು ಪ್ರಹಾರಗಳು ಅಂದರೆ ಯಾವ ಸಮಯದಲ್ಲಿ ಎಷ್ಟೆಷ್ಟು ಸಮಯದಲ್ಲಿ ನಾವು ಒಂದೊಂದು ಯಾಮ ಪೂಜೆಯನ್ನು ಮಾಡಬೇಕಾಗುತ್ತದೆ. ಹಾಗೆಯೇ ಪೂಜೆಯ ಒಂದು ಶುಭ ಮುಹೂರ್ತಗಳನ್ನು ಕೂಡ ನಾನು ಒಂದೇ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಮಹಾಶಿವರಾತ್ರಿ ಹಬ್ಬವು ಪ್ರಾರಂಭವಾಗುವಂಥದ್ದು ಮಾಘ ಮಾಸ ಕೃಷ್ಣ ಪಕ್ಷ ತ್ರಯೋದಶಿ ತಿಥಿಯು 14ನೇ ತಾರೀಕು ಫೆಬ್ರವರಿ ಶನಿವಾರ ಸಾಯಂಕಾಲ 4:02 ಪ್ರಾರಂಭವಾಗಿರುವಂಥದ್ದು. 15ನೇ ತಾರೀಕು ಭಾನುವಾರ ಸಾಯಂಕಾಲ 5:05 ಮುಕ್ತಾಯವಾಗುತ್ತದೆ. ನಾವು ಈಗ ಆಚರಣೆ ಮಾಡಬೇಕಾಗಿರುವಂಥದ್ದು 15ನೇ ತಾರೀಕು ಮಹಾಶಿವರಾತ್ರಿಯನ್ನು ಆಚರಣೆ ಮಾಡ್ತೇವೆ. ನೋಡಿ, ಶಿವರಾತ್ರಿ ಪೂಜೆ ಮಾಡೋದಕ್ಕೆ ಯಾಮ ಪೂಜೆ ಅಂತೇಳಿ ಕರೀತಾರೆ, ಜಾವ ಪೂಜೆ ಅಂತೇಳಿ ಕರೀತಾರೆ, ಪ್ರಹಾರ ಪೂಜೆ ಅಂತಲೂ ಕೂಡ ಕರೆಯುತ್ತಾರೆ. ಯಾಮ ಪೂಜೆ ಅಂತಂದರೆ 4 ಪ್ರಹಾರಗಳು. ಅಂದರೆ ಈಗ ನಿಮ್ಗಿನ್ನೂ ಸರಳವಾಗಿ ಹೇಳ್ಬೇಕಂದ್ರೆ ಒಂದೊಂದು ಪೂಜೆಯ ಸಮಯವೂ ಕೂಡ ಅಂದರೆ ಒಂದೊಂದು ಪ್ರಹಾರದ ಪೂಜೆ ಎಷ್ಟು ಗಂಟೆಗಳಿರುತ್ತೆ ಅಂತ ಅಂದರೆ 3 ಗಂಟೆಗಳ ಸಮಯವಿರುತ್ತದೆ. ಪ್ರಾರಂಭದಿಂದ ಮುಕ್ತಾಯ ಆಗೋವರೆಗೂ ನಮಗೆ 3 ಗಂಟೆಗಳ ಸಮಯವಿರುತ್ತದೆ ಒಂದೊಂದು ಪ್ರಹಾರಕ್ಕೂ. ಅದೇ ರೀತಿಯ ನಾವು 4 ಪ್ರಹಾರಗಳನ್ನು ಪೂಜೆ ಮಾಡ್ಕೋಬೇಕಾಗುತ್ತದೆ. ಒಂದು ದಿನಕ್ಕೆ ನಿಮಗೆ ಸರಳವಾಗಿ ಹೇಳ್ಬೇಕಂದ್ರೆ ಒಂದು ದಿನಕ್ಕೆ 8 ಪ್ರಹಾರಗಳಿರುತ್ತದೆ. ಆದರೆ ನಮಗೆ ಬೇಕಾಗಿರುವಂಥದ್ದು ಹೆಸರಿನಲ್ಲೇ ಇರುವಂತೆ, ಈಗ ಶಿವರಾತ್ರಿ ಅಂದರೆ ನಮಗೆ ರಾತ್ರಿ ಸಮಯ ಬೇಕಾಗಿರೋದ್ರಿಂದ ಸಂಜೆಯಿಂದ ನಾವು ಪೂಜೆಯನ್ನು ಪ್ರಾರಂಭ ಮಾಡ್ತೇವೆ. ಹಾಗಾಗಿ ನಾನು ಸಂಜೆಯ ಸಮಯವನ್ನು ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. ಹಾಗೆ ನೀವು ಬೆಳಗ್ಗೆ ಪೂಜೆ ಮಾಡುವಂಥವ್ರು ಏನು ಮಾಡ್ಬೋದು ಅಂತಂದರೆ, ಈಗ ಭಾನುವಾರವೂ ಆಗಿರೋದ್ರಿಂದ ನಮಗೆ ರಾಹುಕಾಲನೂ ಇರೋದಿಲ್ಲ. ರಾಹುಕಾಲ ಪ್ರಾರಂಭ ಆಗುತ್ತೆ ಮಧ್ಯಾಹ್ನ 3 ಗಂಟೆ ನಂತರದಲ್ಲಿ. ಹಾಗಾಗಿ ಬೆಳಗ್ಗೆ ನಿಮಗೆ ಸೂರ್ಯೋದಯದ ಸಮಯ ಅಂತ ಬಂದಾಗ 6:50 ಹಾಗಾಗಿ ನೀವು ಆದಷ್ಟು ಆ ಒಂದು ಸಮಯವನ್ನು ನೋಡಿಕೊಂಡು ನೀವು ಪೂಜೆಯನ್ನು ಪ್ರಾರಂಭ ಮಾಡಬಹುದು. ಈಗ ಸಾಯಂಕಾಲ ನಿಮಗೆ ಪೂಜೆ ಮಾಡೋದಕ್ಕೆ ಕಷ್ಟ ಆಗುತ್ತಂದರೆ ಬೆಳಗ್ಗೆನೂ ಪೂಜೆ ಮಾಡಿಕೊಂಡು, ಬೆಳಗ್ಗೆ ನಾನು ನಿಮಗೆ ಈಗಾಗಲೇ ಪೂಜೆ ವಿಧಾನವನ್ನು ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿಯೇ ನೀವು ಪೂಜೆಯನ್ನು ಮಾಡಿಕೊಂಡು ದೇವಸ್ಥಾನಕ್ಕೂ ಸಹ ಹೋಗಿ ಅಲ್ಲಿಯೂ ಕೂಡ ನಿಮಗೆ ಪ್ರತಿ ಒಂದೊಂದು ಪ್ರಹಾರಗಳಲ್ಲೂ ವಿಶೇಷ ಪೂಜೆಗಳಿರುತ್ತೆ. ಬೆಳಗ್ಗೆ ಮನೇಲಿ ಮಾಡ್ಕೊಳ್ಳಿ, ಸಂಜೆ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ನೀವು ಪ್ರಹಾರ ಪೂಜೆಗಳಲ್ಲಿ ಭಾಗಿಯಾಗಿ ಅಲ್ಲಿ ದೇವರ ದರ್ಶನವನ್ನು ಮಾಡಿಕೊಂಡು ಅಲ್ಲಿ ತುಂಬ ವಿಶೇಷವಾಗಿ ಪೂಜೆಗಳನ್ನ ಮಾಡ್ತಾ ಇರ್ತಾರೆ. ಆ ಪೂಜೆಯಲ್ಲಿ ಪಾಲ್ಗೊಂಡು ಅಲ್ಲಿ ತಿಳ್ಕೊಳ್ಳಿ ಯಾವೆಲ್ಲ ಪೂಜೆಗಳನ್ನ ಮಾಡ್ತಾರೆ ಅಂತೇಳಿ, ಅಭಿಷೇಕಗಳು ಎಷ್ಟೆಲ್ಲ ರೀತಿಯಲ್ಲಿ ಅಭಿಷೇಕ ಮಾಡ್ತಾರೆ ಅಂತೇಳಿ ನಿಮ್ಮ ಒಂದು ಆಯ್ಕೆ ಆಗಿರುತ್ತೆ. ಅಲ್ಲಿ ಪೂಜೆ ಕೊಟ್ಬಿಟ್ಟು ನೀವೆಲ್ಲ ಕುಟುಂಬ ಸಮೇತ ಹೋಗಿ ಪೂಜೆ ಮಾಡಿಕೊಂಡು ದೇವರ ದರ್ಶನ ಮಾಡ್ಕೊಂಡು ಬಂದರೆ ಅವತ್ತಿಗೆ ನಿಮಗೆ ಶಿವರಾತ್ರಿ ಹಬ್ಬವೂ ಕೂಡ ಮುಕ್ತಾಯವಾಗುತ್ತದೆ. ಅಂದರೆ ನಿಮಗೆ ಅದರ ಶಿವನ ಅನುಗ್ರಹ ಸಂಪೂರ್ಣವಾಗಿ ಸಿಗ್ತಾ ಹೋಗುತ್ತದೆ. ಈಗ ನಾನು ನಿಮಗೆ ಯಾಮ ಪೂಜೆಯ ಬಗ್ಗೆ ಹೇಳ್ತಿದ್ದೆ. ಒಂದೊಂದು ಸಮಯದಲ್ಲೂ ಕೂಡ ಈಗ 4 ಪ್ರಹಾರಗಳು ಅಂದರೆ ಒಂದೊಂದು ಪ್ರಹಾರಕ್ಕೂ 3 ಗಂಟೆಗಳ ಸಮಯವಿರುತ್ತದೆ. ಒಂದೊಂದು ಪ್ರಹಾರಗಳ ಪೂಜೆಗಳು ಕೂಡ ನಾವು ಏನು ಮಾಡಬೇಕು ಅಂತಂದರೆ ಶಿವನಿಗೆ ವಿಶೇಷವಾಗಿ ಅಭಿಷೇಕವನ್ನು ಮಾಡ್ಕೋಬೇಕು, ಹಾಗೆ ಪೂಜೆಯನ್ನು ಮಾಡಬೇಕು, ಮತ್ತು ದೀಪಾರಾಧನೆ ಮಾಡಬೇಕು. ದೀಪಾರಾಧನೆ ಅಂತ ಬಂದಾಗ ನಾನು ಈಗಾಗಲೇ ತಿಳಿಸ್ದಾಗೆ ಬೆಲ್ಲದ ದೀಪಾರಾಧನೆ, ಅಕ್ಕಿ ಹಿಟ್ಟಿನ ದೀಪಾರಾಧನೆ, ದತೂರ ದೀಪಾರಾಧನೆ, ತೆಂಗಿನಕಾಯಿ ದೀಪಾರಾಧನೆ. ಅಷ್ಟೇ ಅಲ್ಲದೇ ವಿಶೇಷವಾಗಿ 26 ದೀಪಗಳನ್ನು ಕೂಡ ನೀವು ಹಚ್ಬೋದು. 26 ಅಥವಾ 108 ದೀಪಗಳನ್ನು ಕೂಡ ನೀವು ಹಚ್ಬೋದು. ಇದೇ ರೀತಿಯೇ ನೀವು ದೇವಸ್ಥಾನಕ್ಕೂ ಹೋಗಿ ಸಹ ಅಲ್ಲೂ ಕೂಡ ನೀವು ದೀಪಾರಾಧನೆ ಮಾಡಿ ಬರ್ಬೋದು. ಈ ರೀತಿಯಾಗಿ ವಿಶೇಷವಾಗಿ ನೀವು ಶಿವನಿಗೆ ಒಂದೊಂದು ಪ್ರಹಾರಗಳಲ್ಲೂ ಒಂದೊಂದು ರೀತಿಯ ಅಭಿಷೇಕ, ಈಗಾಗಲೇ 4 ರೀತಿಯ ಅಭಿಷೇಕ ಅರ್ಚನೆ ತಿಳಿಸ್ಕೊಟ್ಟಿದ್ದೇನೆ. ಅದೇ ರೀತಿಯಲ್ಲಿ ನೀವು ಶಿವನಿಗೆ ಒಂದು ವಿಶೇಷವಾಗಿ ಒಂದೊಂದು ಪ್ರಹಾರಗಳಲ್ಲೂ ಅಭಿಷೇಕ ಅರ್ಚನೆ ಮಾಡಿಕೊಂಡು ಪೂಜೆ ಮಾಡಿಕೊಂಡು ದೀಪಾರಾಧನೆ ಮಾಡಿಕೊಂಡು ಹಾಗೆ ದೇವಸ್ಥಾನಕ್ಕೂ ಸಹ ನೀವು ಹೋಗಿ ಬರೋದ್ರಿಂದ ಖಂಡಿತವಾಗ್ಲೂ ನಿಮಗೆ ಶಿವನ ಅನುಗ್ರಹ ನಿಮಗೆ ಹೆಚ್ಚಾಗಿ ಸಿಗ್ತಾ ಹೋಗುತ್ತದೆ. ಈಗ ನೋಡಿ, ನಾವು ತಿಳ್ಕೊಬೇಕಾಗಿರುವಂಥದ್ದು ಏನಪ್ಪಾ ಅಂತಂದರೆ 4 ಪೂಜೆಗಳ ಪ್ರಹಾರಗಳ ಪೂಜೆ ಏನಿರುತ್ತೋ ಅದರ ಒಂದು ಪೂಜೆಯ ಸಮಯವಾಗಿರುತ್ತದೆ. ಶಿವನ ಪೂಜೆ ನಮಗೆ ಶಿವರಾತ್ರಿಯಲ್ಲಿ ರಾತ್ರಿ ಪೂಜೆ ಮಾಡಿದ್ರೆ ನಮಗೆ ಹೆಚ್ಚಿನ ಫಲ ಸಿಗುವಂಥದ್ದು. ಹಾಗೆ ನೋಡಿ, ಪೂಜೆಯ ಸಮಯ ತಿಳಿಸ್ಕೊಡ್ತಾ ಇದ್ದೇನೆ. 4 ಪ್ರಹಾರಗಳ ಪೂಜೆ ಅಂತ ಅಂದಾಗ ಒಂದನೆಯ ಪ್ರಹಾರ ಪೂಜೆಯ ಸಮಯ ಸಂಜೆ 6:11 ರಾತ್ರಿ 9:23 ಅದು ಮೊದಲನೆಯ ಪ್ರಹಾರ ಪೂಜೆಯಾಗಿರುತ್ತದೆ. ಈ ಒಂದು ಸಮಯ ನೋಡಿಕೊಂಡು ನಿಮಗೆ ನೀವು ಒಂದು ಪೂಜೆಯನ್ನು ಮಾಡಿಕೊಳ್ಳಬಹುದು. ಈಗಾಗಲೇ ಹೇಳಿದಾಗೆ ಪೂಜೆ, ಅಭಿಷೇಕ, ಪ್ರಸಾದ ಎಲ್ಲವನ್ನು ಕೂಡ ನೀವು ಮಾಡ್ಕೋಬೋದು. ಇನ್ನು ಎರಡನೇ ಪ್ರಹಾರ ಪೂಜೆ ಅಂತ ಬಂದಾಗ ರಾತ್ರಿ 9:23 12:35 ಎರಡನೇ ಪ್ರಹಾರ ಪೂಜೆಯಾಗಿರುತ್ತದೆ. ಇನ್ನು ಪೂಜೆಯ ಮೂರನೇ ಪ್ರಹಾರ ಪೂಜೆ ಅಂತ ಬಂದಾಗ ಮಧ್ಯರಾತ್ರಿ 12:35 ಪ್ರಾರಂಭವಾಗಿರುವಂಥದ್ದು ಬೆಳಗಿನ ಜಾವ 3:47 ಇರ್ತದೆ. ಆ ಒಂದು ಸಮಯದಲ್ಲಿ ನೀವು ಪೂಜೆಯನ್ನು ಮಾಡಿಕೊಳ್ಳಬಹುದು. ಇನ್ನು ಕೊನೆಯ ನಾಲ್ಕನೆಯ ಪ್ರಹಾರ ಪೂಜೆ ಅಂತ ಬಂದಾಗ ಬೆಳಗಿನ ಜಾವ 3:47 ಬೆಳಗ್ಗೆ 6:59 ಅದರ ನಂತರದಲ್ಲಿ ನೀವು ಏನು ಮಾಡಬೇಕು ಅಂತಂದರೆ ಮತ್ತೊಮ್ಮೆ ಸ್ನಾನವನ್ನು ಮಾಡಿಕೊಂಡು ಮತ್ತೊಮ್ಮೆ ಶಿವನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ಪೂಜೆಯನ್ನು ಮಾಡಿಕೊಳ್ಳುವುದು ತುಂಬಾ ಸೂಕ್ತವಾದದ್ದು. ಅಂದರೆ ಕೊನೆಯಲ್ಲಿ ನಮಗೆ ಈಗ ನಾಲ್ಕನೇ ಪ್ರಹಾರ ಪೂಜೆ ಮುಗಿಯುತ್ತಲ್ಲ, ಅದು ನಮಗೆ ಸೋಮವಾರವಾಗಿರುತ್ತದೆ. ಆ ಒಂದು ಸಮಯದಲ್ಲಿ ವಿಶೇಷವಾಗಿ ನೀವು ಪ್ರಸಾದ ಮಾಡಲೇಬೇಕು. ಉಪವಾಸ ಬಿಡುವಂಥ ಸಮಯವೂ ಕೂಡ ನಿಮಗೆ ಅದೇ ಆಗಿರುತ್ತದೆ. ಇಡೀ ದಿವಸ ಉಪವಾಸ ಇರ್ತೀರಿ. ಭಾನುವಾರ ಸಂಪೂರ್ಣ ಉಪವಾಸ ಇದ್ದು ಸೋಮವಾರ ನಮಗೆ ಪಾರಣ ಸಮಯ, ಅಂದರೆ ಉಪವಾಸ ಬಿಡುವಂಥ ಸಮಯವಾಗಿರುತ್ತದೆ. ಬೆಳಗ್ಗೆ ನಮಗೆ 6:59 ನಾಲ್ಕನೇ ಪ್ರಹಾರ ಪೂಜೆಯು ಮುಗ್ದೋಗ್ಬಿಟ್ಟಿರುತ್ತೆ. ನಂತರದಲ್ಲಿ ನೀವು ಬೇಗನೆ ಮನೆಯನ್ನೆಲ್ಲ ಶುದ್ಧಿ ಮಾಡಿಕೊಂಡು ಸ್ನಾನ ಮಾಡಿಕೊಂಡು ಶಿವನನ್ನು ಪ್ರತಿಷ್ಠಾಪನೆ ಮಾಡಿಕೊಂಡು ವಿಶೇಷವಾಗಿ ಹೋಳಿಗೆ ಮಾಡಿದ್ರೆ ಒಳ್ಳೆಯದು. ಅಂದರೆ ಹೋಳಿಗೆ ಅಂತ ಅದನ್ನೇ ಮಾಡಬೇಕು ಅಂತೇನಲ್ಲ, ಗೋಧಿ ಪಾಯಸ ಮಾಡ್ಬೋದು ಅಥವಾ ಪಂಚಾಮೃತ ಅಭಿಷೇಕ, ನೀವು ಏನೇ ಒಂದು ಪೂಜೆಯನ್ನು ಒಂದು ಪ್ರಸಾದವನ್ನು ಕೂಡ ನೀವು ಸಿದ್ಧತೆ ಮಾಡ್ಕೋಬೋದು. ಹಾಗಾಗಿ ನಾನೇನೇನು ಹೇಳ್ತೀನಿ ಅಂತಂದರೆ ಸಾಮಾನ್ಯವಾಗಿ ಪ್ರತಿಯೊಬ್ಬರು ಮಾಡೋಂಥದ್ದು ಹೋಳಿಗೆನೇ ಆಗಿರುತ್ತದೆ. ನಿಮಗೆ ಅದು ಯಾವುದು ಸರಳವಾಗಿ ಮಾಡ್ಕೋಬೇಕು ಅಂದ್ಕೊಂಡಿರ್ತೀರೋ ಅದೇ ಒಂದು ವಿಶೇಷವಾಗಿ ಪ್ರಸಾದವನ್ನು ಮಾಡಿ ದೇವರಿಗೆ ನೈವೇದ್ಯ ಮಾಡಿ ಅದರ ನಂತರದಲ್ಲಿ ನೀವು ಉಪವಾಸವನ್ನು ಬಿಡಬಹುದು. ಹಾಗೆ ನೀವು ಕೇಳ್ಬೋದು, ನಾವು ಬೆಳಗ್ಗೆನೂ ಮಾಡಿರ್ತೀವಿ ಮತ್ತೆ ಸಂಜೆ 4 ಪ್ರಹಾರಗಳ ಪೂಜೆ ಮಾಡಬೇಕಂತ ಕೇಳ್ಬೋದು. ಖಂಡಿತವಾಗ್ಲೂ ಸಂಜೆಯ ಸಮಯದಲ್ಲಿ ಮಾಡಿದ ಪೂಜೆ ಹೆಚ್ಚಿನ ಫಲ ಕೊಡುವಂಥದ್ದು. ಹಾಗಾಗಿ ಬೆಳಗ್ಗೆ ಮಾಡಿದ್ರೂ ಕೂಡ ಸಂಜೆಯ ವಿಶೇಷವಾಗಿ ನೀವು ಒಂದು ಶಿವನಿಗೆ ಅರ್ಚನೆ ಮಾಡ್ಕೊಳ್ಳಿ. ಬೆಳಗ್ಗೆ ಅಭಿಷೇಕ ಮಾಡಿ ಸಂಜೆ ಅರ್ಚನೆ ಮಾಡ್ಕೊಳ್ಳಿ. ಬೆಳಗ್ಗೆ ಪೂಜೆ ಮಾಡೋಂಥವ್ರಿಗಿದು ಹೇಳ್ತಾ ಇರುವಂಥದ್ದು, ಸಂಜೆ ಮಾಡಿದ್ರೆ ಇನ್ನೂ ಒಳ್ಳೆಯದು. ಸಂಜೆ ಅರ್ಚನೆ ಮಾಡಿಕೊಂಡು ವಿಶೇಷವಾಗಿ ದೀಪಾರಾಧನೆ ಮಾಡಿ, 4 ಪ್ರಹಾರಗಳಲ್ಲೂ 4 ರೀತಿಯ ದೀಪಾರಾಧನೆ ಮಾಡಿ ತುಂಬಾ ಒಳ್ಳೆಯದು. ಇದ್ರಲ್ಲಿ ನಾವು 1 2 ಮಾಡಿದ್ರೆ ಪರವಾಗಿಲ್ವ ಅಂತಂದರೆ ಅದು ನಿಮ್ಮ ಆಯ್ಕೆಯಾಗಿರುತ್ತೆ. ನಿಮ್ಮ ಶಕ್ತಿಗನುಗುಣವಾಗಿ ಎಷ್ಟು ಸಾಧ್ಯನೋ ಅಷ್ಟು ನೀವು ಶಿವನ ಆರಾಧನೆ ಮಾಡ್ಬೋದು. ಶಿವನಿಗೆ ಅಭಿಷೇಕ, ಪೂಜೆ ಎಲ್ಲವನ್ನು ಕೂಡ ನೀವು ಮಾಡ್ಕೊಳ್ಳಿ, ಹೀಗೆ ಅಂತೇನಿಲ್ಲ. ಹಾಗೆ ಜಾಗರಣೆ ಮಾಡುವಂಥವರು ಆದಷ್ಟು ಸೋಮವಾರದ ದಿವಸವೂ ನೀವು ಮಲಗೋದಕ್ಕೆ ಬರೋದಿಲ್ಲ. ಸೋಮವಾರ ಸಂಜೆಯ ಸಮಯದಲ್ಲಿ ಸೂರ್ಯಾಸ್ತ ನಂತರದಲ್ಲಿ ನೀವು ಊಟವನ್ನು ಮಾಡಿ ಮಲಗಬಹುದು. ಜಾಗರಣೆ ಮಾಡುವಂಥವರು ಭಾನುವಾರ ಸಂಪೂರ್ಣವಾಗಿ ಎದ್ದಿರ್ತೀರಿ, ಭಾನುವಾರ ರಾತ್ರಿ ಪ್ರಹಾರ ಪೂಜೆ ಮಾಡಿರ್ತೀರಿ, ಸೋಮವಾರ ಬೆಳಗ್ಗೆನೂ ಕೂಡ ಪೂಜೆ ಮಾಡಿರ್ತೀರಿ. ಆದರೆ ಸೋಮವಾರ ಮಲಗೋದಕ್ಕೆ ಬರೋದಿಲ್ಲ. ರಾತ್ರಿ ನೀವು ಒಂದು 6:30-7 ಗಂಟೆ ನಂತರದಲ್ಲಿ ನೀವು ಮಲಗಬಹುದು. ನೋಡಿದ್ರಲ್ಲ ಫ್ರೆಂಡ್ಸ್, ನಾನು ಇವತ್ತು ನಿಮಗೆ ಯಾಮ ಪೂಜೆ ಅಂದರೇನು, ಹಾಗೆ ಪೂಜೆಯ ಶುಭ ಮುಹೂರ್ತಗಳನ್ನು, ಅದು ಪಾಲಿಸಬೇಕಾದ ವಿಧಿ ನಿಯಮಗಳ ಬಗ್ಗೆ ಮಾಹಿತಿ ಕೊಟ್ಟಿದ್ದೇನೆ. ಇನ್ನು ಮುಂದಿನ ವಿಡಿಯೋದಲ್ಲಿ ನಾನು ನಿಮಗೆ ಶಿವರಾತ್ರಿ ಬಗ್ಗೆ ತಿಳಿಸ್ಕೊಡುವಂಥದ್ದು ತುಂಬ ವಿಚಾರಗಳಿವೆ. ಆದಷ್ಟು ಬೇಗ ಎಲ್ಲದ್ರ ಬಗ್ಗೆ ಮಾಹಿತಿ ಕೊಡ್ತೇನೆ. ಇವತ್ತಿನ ಒಂದು ವಿಡಿಯೋ ನಿಮ್ಗೆ ಇಷ್ಟವಾಗಿದ್ದಲ್ಲಿ ದಯವಿಟ್ಟು ಆದಷ್ಟು ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.